ಎಲ್ಲೋದ್ನ ಕರಿಬೇಕು, ಆತನ ಕರಿಬೇಕಾಗಿತ್ತು ಅಂದೆ.
ಇಟ್ಟಿನಲ್ಲ ಯೂಟ್ಯೂಬ್ನಾಗ
ಇಲ್ಲ, video.
ಕೊಡು.
ಓಂ ದೇವಸ್ಯ ತ್ವಾದ ವಿದುಪ್ರಸವೇ ಅಶ್ವಿನೋರ್ಬಾಹುಭ್ಯಾಂ
ಉಷ್ಣಾಸ್ತಾಭ್ಯಾಂ
ಅಶ್ವಿನೋರ್ವೈಷದ್ಯೇನ
ತೇಜಸೇ ಬ್ರಹ್ಮವರ್ಚಸಾಯಾಪಿ ಸಿಂಚಾಮಿ ದೇವಸ್ಯ ತ್ವಾ ಸವಿತಪ್ರಸವೇ ಅಶ್ವಿನೋರ್ಬಾಹುಭ್ಯಾಂ ಉಷ್ಣಹಸ್ತಾಭ್ಯಾಂ.
ವಾಸುದೇವ ಪದದ್ವಂದ್ವವಾರ್ಯಾರಕ್ತಮಾನಸಂ
ವ್ಯಾಖ್ಯಾನಕುಶಲಂ ವಾಗೀಶೀ
ವಾಗೀಶತೀರ್ಥವರದ ಗೋವಿಂದ.
ಕರಿಬೇಕಾಯ್ತು.
Sri Raghavendra ಗುರವೇ ನಮೋ ಚಿಂತಯಾನವೋ.
ನಡಿ ನಡಿ. ಐಫೋನ್ ಈ ಉಪನ್ಯಾಸ ಹೇಳ್ತಾರೆ ಸ್ವಾಮಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭುವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ.
ರೆಕಾರ್ಡ್ ಮಾಡು. ಅಡ್ಡ ಇಡಿ, ಅಡ್ಡ ಇಡಿ.
ಪೂರ್ಣಪ್ರಜ್ಞಕೃತಂ ಭಾಷ್ಯಂ ಆದೌ ತದ್ಭಾವಪೂರ್ವಕಂ ಯೋ ವ್ಯಾಕರೋ ನಮಸ್ತಸ್ಮೈ ಪದ್ಮನಾಭಾಖ್ಯಯೋಗಿನೇ. ಚಿತ್ರೈಃ ಪದೈಶ್ಚ ಗಂಭೀರೈಃ ವಾಕ್ಯೈರ್ವಾಣೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿಶ್ರೀ ಜಯತೀರ್ಥವಾಕ್. ವಾಸುದೇವ ಪದದ್ವಂದ್ವ ವಾರಿಜಾಸಕ್ತಮಾನಸಂ ಪದವ್ಯಾಖ್ಯಾನ ಕುಶಲಂ ವಾಗೀಶ ಇತಿಮಾಶ್ರಯೇ. ಇಂದು ಹಂಸನಾಮಕ ಪರಮಾತ್ಮನ ಶ್ರೀಮನ್ ಮಧ್ವಾಚಾರ್ಯರ, ಶ್ರೀ ಪದ್ಮನಾಭ ತೀರ್ಥರ, ಶ್ರೀ ನರಹರಿ ತೀರ್ಥರ, ಶ್ರೀ ಮಾಧವ ತೀರ್ಥರ, ಶ್ರೀ ಅಕ್ಷೋಭ್ಯ ತೀರ್ಥರ, ಅದೇ ರೀತಿಯಾಗಿ ಇಲ್ಲೇ ವಿರಾಜಮಾನರಾಗಿರ್ತಕ್ಕಂತಹ ಗಜಗಕ್ಕುರವಾಸಿಗಳಾದ ಶ್ರೀ ಜಯತೀರ್ಥ ಗುರು ಸಾರ್ವಭೌಮರ, ಅದೇ ರೀತಿಯಾಗಿ ವಿದ್ಯಾಧಿರಾಜರ, ಕವೀಂದ್ರ ತೀರ್ಥರ ಅವಿಚ್ಛಿನ್ನ ದಿವ್ಯ ಭವ್ಯ ಪರಂಪರೆಯಲ್ಲಿ ಬಂದಿರತಕ್ಕಂತಹ ಶ್ರೀ ವಾಗೀಶತೀರ್ಥ ಗುರು ಸಾರ್ವಭೌಮರ ಮಧ್ಯಾರಾಧನಾ ಮಹೋತ್ಸವ ಇಂದಾಗಿದೆ. ಶ್ರೀ ವಾಗೀಶತೀರ್ಥ ಗುರು ಸಾರ್ವಭೌಮರು ಸಕಲ ಶಾಸ್ತ್ರಗಳಲ್ಲಿಯೂ ಕೂಡ ತಲಸ್ಪರ್ಶಿಯಾದಂತಹ ಪಾಂಡಿತ್ಯ. ಅದೇ ರೀತಿಯಾಗಿ ಈ ನವವೃಂದಾವನದ 9 ವೃಂದಾವನಗಳ ಪೈಕಿ 4ನೆಯ ಪ್ರಾಚೀನ ವೃಂದಾವನವಾಗಿ ಇಲ್ಲಿ ವಿರಾಜಮಾನರಾಗಿದ್ದಾರೆ. ಒಂದು ಪದ್ಮನಾಭ ತೀರ್ಥರು, ಮತ್ತೊಂದು ಜಯತೀರ್ಥರು, ಮತ್ತೊಂದು ವಾಗೀಶ ತೀರ್ಥರ ಗುರುಗಳಾಗಿರ್ತಕ್ಕಂತಹ ಶ್ರೀ ಕವೀಂದ್ರ ತೀರ್ಥರು, 4ನೆಯ ಯತಿವರೇಣ್ಯರೇ ಇಲ್ಲಿ ಇಂದಿನ ಆರಾಧನಾ ನಾಯಕರಾಗಿರ್ತಕ್ಕಂತಹ ವಾಗೀಶ ತೀರ್ಥ ಗುರು ಸಾರ್ವಭೌಮರು. ವಾಗೀಶ ತೀರ್ಥ ಗುರು ಸಾರ್ವಭೌಮರು ಶ್ರೀ ಕವೀಂದ್ರ ತೀರ್ಥರಿಂದ ವಿಶೇಷವಾಗಿ ಶ್ರೀಮದ್ ಆಚಾರ್ಯರಿಂದ ನೇರವಾಗಿ ಹರಿದು ಬಂದಂತಹ ಸಕಲ ಸಚ್ಚಾಸ್ತ್ರಗಳನ್ನು ಕೂಡ ಕರಗತ ಮಾಡಿಕೊಂಡು ಶ್ರೀಮದ್ ಆಚಾರ್ಯರ ಸತ್ಸಿದ್ಧಾಂತವನ್ನು ಎಲ್ಲೆಡೆಯಲ್ಲಿ ಸ್ಥಾಪನೆ ಮಾಡಿ, ಪರವಾದಿ ನಿಗ್ರಹ, ವಿಷ್ಣು ಸರ್ವೋತ್ತಮತ್ವಾದಿ ತತ್ವಗಳನ್ನು ಸ್ಥಾಪನೆ ಮಾಡಿ, ಯಾವ ವ್ಯಾಕರಣ, ನ್ಯಾಯ, ಮೀಮಾಂಸಾ ಮೊದಲಾದ ಎಲ್ಲ ಶಾಸ್ತ್ರಗಳಲ್ಲಿಯೂ ಕೂಡ ಪರಿಣಿತರಾಗಿ ಪರವಾದಿಗಳನ್ನು ನಿಗ್ರಹ ಮಾಡಿ ಅನೇಕ ಗ್ರಂಥಗಳನ್ನು ರಚನೆ ಮಾಡಿರ್ತಕ್ಕಂತಹ ಮಹಾನುಭಾವರಾಗಿದ್ದಾರೆ. ಅಂತಹ ವಾಗೀಶ ತೀರ್ಥ ಗುರು ಸಾರ್ವಭೌಮರ ಮಧ್ಯಾರಾಧನಾ ಮಹೋತ್ಸವ ಇಂದಾಗಿದೆ. ಕರ್ನಾಟಕದ ಉಚ್ಚ ನ್ಯಾಯಾಲಯದ ನ್ಯಾಯ ವಿಶೇಷ ಆದೇಶದ ಮೇರೆಗೆ ನಿನ್ನೆ ದಿನ ಪೂರ್ವಾರಾಧನೆ, ಇಂದು ಮಧ್ಯಾರಾಧನಾ ಮಹೋತ್ಸವವನ್ನು ಶ್ರೀಮಠದ ಸಂಪ್ರದಾಯ ಪದ್ಧತಿಗಳಿಗೆ ಅನುಸರಿಸಿ ನಾವು ವಿಶೇಷವಾಗಿ ಆಚರಿಸಿದ್ದೇವೆ. ಈ ಆರಾಧನಾ ಕಾರ್ಯಕ್ರಮದಲ್ಲಿ ಶ್ರೀಮಠದ ವಿದ್ವಾಂಸರು, ಅದೇ ರೀತಿಯಾಗಿ ಮಠದ ಶಿಷ್ಯರು, ಭಕ್ತರು ದೇಶದ ಮೂಲೆ ಮೂಲೆಗಳಿಂದಲೂ ಕೂಡ ಬೇರೆ ಬೇರೆ ರಾಜ್ಯಗಳಿಂದ ಇಲ್ಲಿ ಆಗಮಿಸಿ ಈ ಎರಡೂ ದಿನಗಳ ಕಾಲ ನಡೆಯುವಂತಹ ಈ ಆರಾಧನಾ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಹರಿವಾಯುಗುರುಗಳ ಸೇವೆಯನ್ನು ಮಾಡಿ ಎಲ್ಲ ಕೃತಾರ್ಥರಾಗಿದ್ದಾರೆ. ವಾಗೀಶ ತೀರ್ಥ ಗುರುಸಾರ್ವಭೌಮರು ನಮಗೂ ನಿಮಗೂ ಎಲ್ಲರಿಗೂ ಕೂಡ ವಿಶೇಷವಾಗಿ ಅನುಗ್ರಹಿಸಲಿ ಎಂಬುದಾಗಿ ವಿಶೇಷವಾಗಿ ಅವರಲ್ಲಿ ಪ್ರಾರ್ಥಿಸ್ತಾ ಅವರನ್ನ ಶ್ರೀ ರಾಮಚಂದ್ರ ತೀರ್ಥರು ಈ ರೀತಿಯಾಗಿ ಸ್ತುತಿಸಿದ್ದಾರೆ. ವಾಸುದೇವ ಪದದ್ದೊಂದು ವಾರಿಜಾಸಕ್ತಮಾನಸಂ, ಭಗವಂತನ ಎರಡು ಪಾದ ಕಮಲಗಳು, ಒಂದು ಮೋಕ್ಷವನ್ನು ಕೊಡ್ತಕ್ಕಂಥದ್ದು, ಮತ್ತೊಂದು ಜ್ಞಾನವನ್ನು ಕೊಡ್ತಕ್ಕಂಥದ್ದು. ಆ ಎರಡು ಪಾದಗಳಿಗೆ ಸುವರ್ ಎಂಬುದಾಗಿ ಕರೆದಿದ್ದಾರೆ. ಅಂತಹ ಭಗವಂತನ ಪಾದ ಕಮಲಗಳಲ್ಲಿ ಯಾವಾಗಲೂ ಕೂಡ ಆಸಕ್ತರಾಗಿರ್ತಕ್ಕಂಥವರು. ಮತ್ತೆ ವಾಸುದೇವ ಪದದ್ದೊಂದು ವಾರಿಜಾಸಕ್ತಮಾನಸಂ ಪದವು ವ್ಯಾಖ್ಯಾನ ಕುಶಲಂ ಎಂಬುದಾಗಿ. ಪದ ಅಂತಂದ್ರೆ ವ್ಯಾಕರಣ ಶಾಸ್ತ್ರ, ವಾಕ್ಯ ಅಂತಂದ್ರೆ ಮೀಮಾಂಸಾ ಶಾಸ್ತ್ರ, ಇವೇ ಮೊದಲಾದಂತಹ ಪದವು ವ್ಯಾಖ್ಯಾನ ಕುಶಲಂ ಇವೇ ಮೊದಲಾದಂತಹ ಶಾಸ್ತ್ರಗಳಲ್ಲಿ ವಿಶೇಷವಾಗಿ ಸಂಪ್ರದಾಯಗತವಾದಂತಹ ಅರ್ಥಗಳನ್ನು ವ್ಯಾಖ್ಯಾನ ಮಾಡುವುದರಲ್ಲಿ ಅತ್ಯಂತ ನಿಷ್ಣಾತರಾಗಿರ್ತಕ್ಕಂತಹ ವಾಗೀಶ್ ತೀರ್ಥರನ್ನು ನಾನು ಭಜಿಸ್ತೇನೆ, ಸೇವಿಸ್ತೇನೆ ಎಂಬುದಾಗಿ ಇಲ್ಲಿ ಹೇಳಿದ್ದಾರೆ. ಈ ಪದವು ವ್ಯಾಖ್ಯಾನ ಕುಶಲಂ ಎಂಬುದಾಗಿ, ವಾದವು ವ್ಯಾಖ್ಯಾನ ಕುಶಲಂ ಎಂಬುದಾಗಿಯೂ ಕೂಡ ಕೆಲವು ಪಾಠಗಳು ಕಂಡು ಬರ್ತಾ ಇದೆ. ಅಂದ್ರೆ ವಾದದಲ್ಲಿ ಮತ್ತು ವ್ಯಾಖ್ಯಾನ ಮಾಡುವುದರಲ್ಲಿ ವಿಶೇಷವಾಗಿ ಅವರು ಕುಶಲರಾಗಿದ್ದಾರೆ ಎಂಬುದಾಗಿಯೂ ಕೂಡ ಆ ಒಂದು ಪಾಠವನ್ನು ಇಟ್ಟುಕೊಂಡಾಗೂ ನಾವು ಸ್ವಾರಸ್ಯವನ್ನ ಗಮನಿಸಬಹುದಾಗಿದೆ. ಅಂತ ವಾಗೀಶ್ ತೀರ್ಥ ಗುರು ಸಾರ್ವಭೌಮರ ಮಧ್ಯಾರಾಧನಾ ಮಹೋತ್ಸವ, ಬ್ರಹ್ಮಕರಾರ್ಚಿತ ಮೂಲರಾಮದೇವರ ಪೂಜೆ, ಅದೇ ರೀತಿಯಾಗಿ ನಮ್ಮ ಸಂಸ್ಥಾನದ ಎಲ್ಲ ಮೂಲ ಪ್ರತಿಮೆಗಳು ಶ್ರೀಮದ್ ಆಚಾರ್ಯರ ಕರಾರ್ಚಿತ, ಬ್ರಹ್ಮದೇವರ ಕರಾರ್ಚಿತ, ಇಲ್ಲಿಯೇ ವಿರಾಜಮಾನರಾಗಿರ್ತಕ್ಕಂತಹ ಜಯತೀರ್ಥರ ಕರಾರ್ಚಿತವಾಗಿರ್ತಕ್ಕಂತಹ ಜಯರಾಮದಾವರೇ ಮೊದಲಾಗಿರ್ತಕ್ಕಂತಹ ಸಂಸ್ಥಾನದ ಯಾವತ್ತೂ ಪ್ರತಿಮೆಗಳ ವಿಶೇಷ ಪೂಜಾರಾಧನೆ ಮತ್ತು ಜ್ಞಾನ ಕಾರ್ಯ, ಪಂಚಾಮೃತಾಭಿಷೇಕ, ಅದೇ ರೀತಿಯಾಗಿ ಹಸ್ತೋದಕ, ಅನ್ನ ಸಂತರ್ಪಣೆ, ಶಿಷ್ಯ ಭಕ್ತರಿಗೆ ಮಂತ್ರಮುದ್ರಾಧಾರಣೆ ಇತ್ಯಾದಿಗಳೆಲ್ಲವೂ ಕೂಡ ಶ್ರೀಮಠದ ಸಂಪ್ರದಾಯ ಪದ್ಧತಿಯಂತೆ ನಡೆದಿದೆ. ಇಂತಹ ಆರಾಧನೆಯಲ್ಲಿ ಪಾಲ್ಗೊಂಡಂತಹ ಸಮಸ್ತರಿಗೂ, ಅದೇ ರೀತಿಯಾಗಿ ಮಾಧ್ಯಮಗಳ ಮೂಲಕವಾಗಿ ವಾಗೀಶ್ ತೀರ್ಥ ಗುರು ಸಾರ್ವಭೌಮರ ಆರಾಧನೆಯನ್ನು ಕಂಡು ಪುನೀತರಾದಂತಹ ಎಲ್ಲ ಭಕ್ತಾದಿಗಳಿಗೂ ಕೂಡ ಹರಿವಾಯು ಗುರುಗಳು.